ಸಾರ್ವಜನಿಕರ ಭಾವನೆಗಳಿಗೆ ಸ್ಪಂದಿಸಿ ಕಳೆದ ಒಂದು ವರ್ಷದಿಂದ ನೆನೆಗುದಿಗೆ ಬಿದ್ದಿರುವ ಮೂಲೆ ನಿವೇಶನಗಳ ಹರಾಜು ಹಿಡಿದ ಯಶಸ್ವಿ ಬಿಡ್ಡುದಾರರಿಗೆ ಸರ್ಕಾರದ ಅನುಮತಿ ಪಡೆದು ಪ್ರಕ್ರಿಯೆಗಳಿಗೆ ಚಾಲನೆ ನೀಡಿರುವ ಸಾಗರದ ನಗರಸಭೆ ಪೌರಾಯುಕ್ತ ಎಚ್ ಕೆ ನಾಗಪ್ಪನವರಿಗೆ ಬಿಜೆಪಿ ಜನಪ್ರತಿನಿಧಿಗಳಿಂದ ಗೌರವಿಸಲಾಯಿತು. ಸಾಗರ ನಗರಸಭೆ ಎದುರು ಬಿಜೆಪಿ ನಗರಸಭೆ ಸದಸ್ಯರುಗಳು ಕ್ರಿಯಾಶೀಲ ಜನಸ್ಪಂದನೆಯ ಪೌರಾಯುಕ್ತ ನಾಗಪ್ಪನವರಿಗೆ ಸನ್ಮಾನಿಸುವ ಮೂಲಕ ಜನಪರ ಕೆಲಸ ಮಾಡುವ ಅಧಿಕಾರಿಗಳಿಗೆ ಪ್ರೋತ್ಸಾಹ ನೀಡುವ ಸಂಪ್ರದಾಯವನ್ನು ಅನುಸರಿಸಿದ್ದಾರೆ. ಸಾಗರ ಪಟ್ಟಣದಲ್ಲಿರುವ ವಿವಿಧ ಲೇಔಟ್ಗಳಲ್ಲಿನ ಕಾರ್ನರ್ ಸೈಟ್ ನಗರಸಭೆ ಆಡಳಿತದಿಂದ ಬಹಿರಂಗ ಹರಾಜು ಮೂಲಕ ಬಿಡ್ದಾರರಿಗೆ ವಿತರಿಸಲು ಹರಾಜು ಪ್ರಕ್ರಿಯೆ ನಡೆಸಿ ವರ್ಷ ಕಳೆದರೂ ಹರಾಜಿನಿಂದ ನಿವೇಶನ ಬಿಡ್ಡುದಾರರುಗಳಿಗೆ ಅಧಿಕೃತವಾಗಿ ನಿವೇಶನ ವಿತರಣೆಯಾಗಿರುವುದಿಲ್ಲ. ಈ ಕುರಿತು ಸಾಗರ ನಗರಸಭೆ ಸದಸ್ಯರು ನಗರಾಡಳಿತವನ್ನು ತ್ವರಿತ ಪ್ರಕ್ರಿಯೆ ನಡೆಸುವಂತೆ ಒತ್ತಾಯಿಸಿದ್ದರು. ಈ ಹಿನ್ನೆಲೆ ಪೌರಾಯುಕ್ತ ಎಚ್ ಕೆ ನಾಗಪ್ಪನವರು ಕೆಲವೇ ದಿನಗಳ ಸಮಯ ಪಡೆದುಕೊಂಡು ಪೌರಾಡಳಿತ ಸಚಿವಾಲಯ ಮತ್ತು ನಗರಾಭಿವೃದ್ಧಿ ಇಲಾಖೆಯನ್ನು ಸಂಪರ್ಕಿಸಿ ಸರ್ಕಾರದಿಂದ ಅನುಮತಿ ಪಡೆಯುವಲ್ಲಿ ಯಶಸ್ವಿಯಾಗಿರುವುದರ ಫಲವಾಗಿ ಪೌರಾಯುಕ್ತರನ್ನು ಗೌರವಿಸುತ್ತಿದ್ದೇವೆ ಎಂದು ನಗರಸಭಾ ಸದಸ್ಯ ಗಣೇಶ ಪ್ರಸಾದ್ ವಿವರಿಸಿದರು.
ಕಾನೂನುಬದ್ಧವಾಗಿ ಹರಾಜು ಹಿಡಿದಿರ್ತಕ್ಕಂಥವರು ಅವರಿಗೆ ಹಕ್ಕುಪತ್ರಗಳು ಸಿಗದೆ ಪರಿತಪಿಸ್ತಾ ಇದ್ರು. ಅವರ ನಿಯೋಗದ ಜೊತೆಗೆ ಬಂದಾಗ ಆಯುಕ್ತರಾಗಿ ಸನ್ಮಾನ್ಯ ನಾಗಪ್ಪನವರು ಒಂದನೇ ತಾರೀಕೊಳಗೆ ಆ ಹಕ್ಕುಪತ್ರಕ್ಕೆ ಮಂಜೂರಾತಿಯನ್ನು ಸರ್ಕಾರದಿಂದ ಪಡೆದು ಬರ್ತೇನೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ರು. ನುಡಿದಂತೆ ನಡೆದ ನಾಗಪ್ಪನವರು ಅಂತ ಹೇಳಿ ಅಭಿಮಾನದಿಂದ ಅವರಿಗೆ ಇವತ್ತು ನಗರ ಬಿಜೆಪಿ ಕಡೆಯಿಂದ ವಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅವರಿಗೆ ಸಾಮರ್ಥ್ಯ ಇದೆ. ಅವರ ಉಳಿದ ಸೇವಾ ದಿನಗಳಲ್ಲಿ ಇನ್ನಷ್ಟು ಜನಪರ ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಸಾಗರದ ಮಹಾಗಣಪತಿ ಮಾರಿಕಾಂಬೆ ಕೊಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಸಾಗರದಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಜಾಗ ಇವತ್ತೇನಾದ್ರು ಇದ್ದು ನಗರದ ಜನ ನಿಟ್ಟುಸಿರು ಬಿಟ್ಟು ತ್ಯಾಜ್ಯ ವಸ್ತು ವಿಲೇವಾರಿ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಪ್ರಮುಖ ಕಾರಣಕರ್ತರು ನಾಗಪ್ಪನವರು ಅಂತೇಳಿ ಹೇಳ್ತಾ ಇಂತಹ ಕಾರ್ಯಗಳನ್ನು ಇನ್ನಷ್ಟು ಅವರ ಆಯುಕ್ತರ ಅವಧಿನಲ್ಲಿ ಮಾಡಲಿ ಅಂತ ಹೇಳಿ ಹಾರೈಸ್ತೇನೆ. ಧನ್ಯವಾದ.
ಇನ್ನು ಸನ್ಮಾನ ಸ್ವೀಕರಿಸಿ ಪ್ರತಿಕ್ರಿಯಿಸಿದ ಪೌರಾಯುಕ್ತ ಎಚ್ ಕೆ ನಾಗಪ್ಪನವರು, ನಾನು ಅಧಿಕಾರಿಯಾಗಿ ನನ್ನ ಕರ್ತವ್ಯವನ್ನು ಸಹಜವಾಗಿಯೇ ಮಾಡಿದ್ದೇನೆ. ಆದರೆ ಪೌರಾಡಳಿತ ಸಚಿವರೊಂದಿಗೆ ಮೂಲೆ ನಿವೇಶನಗಳ ಹರಾಜು ಪ್ರಕ್ರಿಯೆಗಳ ಕುರಿತು ಸರ್ಕಾರದ ಅನುಮತಿ ಕೊಡಿಸುವ ಕುರಿತು ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ಗಮನ ಸೆಳೆದ ಪರಿಣಾಮ ಅನುಮತಿ ದೊರೆತಿದೆ ಎಂದರು.
ಒಂದು ನಗರಸಭೆ ಒಂದು ಆಶ್ರಯ ಮೂಲೆ ನಿವೇಶನಗಳನ್ನು ಹರಾಜು ಮಾಡಿ ಜನರಿಗೆ ಮತ್ತೆ ವಾಪಸ್ ಕೊಡ್ತಾ ಇರೋದು ನಮ್ಮ ನಗರಸಭೆ ಸಾಗರ. ಅಂದರೆ ಇದು ಒಂದು ನಮ್ಮ ಸಾಗರದ ಆಡಳಿತದ ಒಂದು ನಿದರ್ಶನ. ಬೇರೆ ಊರುಗಳಲ್ಲಿ ನಮ್ಮೂರಲ್ಲೇ ಮುಂಚೆ ಏನು ಆಶ್ರಯ ಲೇಔಟ್ಗಳಾಗಿದ್ವು, ಮೂಲೆ ನಿವೇಶನ ಹರಾಜು ನಾವು ಹೋಗೋರೊಳಗೆ ಜನ ಮನೆ ಹಾಕೊಂಡು ಮೂಲೆ ನಿವೇಶನಗಳಿಲ್ಲ. ಇದು ರಾಜ್ಯದಲ್ಲಿ ಎಲ್ಲ ಕಡೆಗೂ ನಡೀತಾ ಇದೆ. ಒಟ್ಟು ನಮ್ಮ ಟೋಟಲ್ಲು ನಮ್ಮ ಒಂದು ನಗರಸಭೆ ಆಡಳಿತ ಮತ್ತು ಶಾಸಕರು ಸೇರಿದಂತೆ ಎಲ್ಲರ ಪ್ರಯತ್ನದಿಂದ ಆಗಿದೆ. ತಾವು ಗೌರವಿಸೋದಕ್ಕೆ ನಾನು ತಮಗೊಂದು ಅಭಿನಂದನೆಗಳು ಮತ್ತು ವಂದನೆ.
ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ T D Megharaj, V Mahesh, Madhura Shivanand, Savita Vasu, Prema Kiran, R Srinivas ಮೊದಲಾದವರು ಉಪಸ್ಥಿತರಿದ್ದರು. Ravi, nine live news, Sagara.